ಧಾರವಾಡದಲ್ಲಿ ನಡೆದ 71ನೇ ಕರ್ನಾಟಕ ವಿಶ್ವವಿದ್ಯಾಲಯದ ಅಂತರ್ ಕಾಲೇಜು ಅಥ್ಲೆಟಿಕ್ಸ್ ಕ್ರೀಡಾಕೂಟದಲ್ಲಿ ಶಿರಸಿಯ ಎಂಇಎಸ್ ಕಾಮರ್ಸ್ ಕಾಲೇಜಿನ ವಿದ್ಯಾರ್ಥಿ ಯಶಸ್ ಪ್ರವೀಣ್ ಕುರುಬರ್ ಆಯ್ಕೆ. ಧಾರವಾಡದಲ್ಲಿ ನಡೆದ 71ನೇ ಕರ್ನಾಟಕ ವಿಶ್ವವಿದ್ಯಾಲಯ ಅಂತರ್ ಕಾಲೇಜು ಅಥ್ಲೆಟಿಕ್ಸ್ ಕ್ರೀಡಾಕೂಟದಲ್ಲಿ ಶಿರಸಿಯ ಎಂಇಎಸ್ ಕಾಮರ್ಸ್ ಕಾಲೇಜಿನ ವಿದ್ಯಾರ್ಥಿ ಯಶಸ್ ಪ್ರವೀಣ್ ಕುರುಬರ್ ಅವರು ಹ್ಯಾಮರ್ ಎಸೆತದ ಸ್ಪರ್ಧೆಯಲ್ಲಿ 52.13 ಮೀಟರ್ ದೂರ ಎಸೆದು ನೂತನ ದಾಖಲೆಯನ್ನು ಸೃಷ್ಟಿಸಿದ್ದಾರೆ. ಹಾಗೂ ಇದೇ ತಿಂಗಳ 26ರಿಂದ 30ರವರೆಗೆ ಒಡಿಶಾದ ಭುವನೇಶ್ವರದಲ್ಲಿ ನಡೆಯುವ ರಾಷ್ಟ್ರಮಟ್ಟದ ಅಂತರ್ ವಿಶ್ವವಿದ್ಯಾಲಯ ಮಟ್ಟದ ಅಥ್ಲೆಟಿಕ್ಸ್ ಕ್ರೀಡಾಕೂಟದಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯವನ್ನು ಪ್ರತಿನಿಧಿಸಲು ಆಯ್ಕೆಯಾಗಿದ್ದಾನೆ. ಯಶಸ್ ಕುರುಬರ್ ಸಾಧನೆಗೆ ಸ್ಥಳೀಯ ಶಾಸಕರಾದ ಭೀಮಣ್ಣ ಟಿ ನಾಯ್ಕ ಅವರು ಅಭಿನಂದನೆ ವ್ಯಕ್ತಪಡಿಸಿದ್ದು, ರಾಷ್ಟ್ರಮಟ್ಟದಲ್ಲೂ ಈ ಸಾಧನೆ ಮುಂದುವರಿಯಲೆಂದು ಶುಭ ಹಾರೈಸಿದ್ದಾರೆ. ಶಿರಸಿಯ ಶ್ರೀ ವೀರಭದ್ರೇಶ್ವರ ಟ್ರಸ್ಟ್ ಹಾಗೂ ವೀರಶೈವ ಸಮಾಜ ಬಾಂಧವರು ಹಮ್ಮಿಕೊಂಡಿದ್ದ ಶ್ರೀ ವೀರಭದ್ರೇಶ್ವರ ಗುಗ್ಗುಳೋತ್ಸವ. ಶಿರಸಿಯ ಶ್ರೀ ವೀರಭದ್ರೇಶ್ವರ ಟ್ರಸ್ಟ್ ಹಾಗೂ ವೀರಶೈವ ಸಮಾಜ ಬಾಂಧವರು ಹಮ್ಮಿಕೊಂಡಿದ್ದ ಶ್ರೀ ವೀರಭದ್ರೇಶ್ವರ ಗುಗ್ಗುಳೋತ್ಸವ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಿಂದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಮುಂದೆ ಹಾಲು ಉಕ್ಕಿಸುವುದರೊಂದಿಗೆ ಸಂಪನ್ನಗೊಂಡಿತು. ಗೌರವೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ಬಣ್ಣದ ಮಠದಲ್ಲಿ ಚಾಲನೆ ಪಡೆದುಕೊಂಡಿದ್ದ ಗುಗ್ಗುಳೋತ್ಸವ ಮೆರವಣಿಗೆಯು ಪುರವಂತರ ಒಡಪಿನೊಂದಿಗೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ನಡು ಮಧ್ಯಾಹ್ನ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬಂದು ತಲುಪಿದ ಬಳಿಕ ಅಲ್ಲಿ ಹೋಮದಲ್ಲಿ ಹಾಲು ಉಕ್ಕಿಸಿ ಹೋಮದ ಬೆಂಕಿಯಿಂದ ವೀರಭದ್ರೇಶ್ವರ ದೇವರಿಗೆ ದೀಪ ಹಚ್ಚಿ ಮಹಾಮಂಗಳಾರತಿ ನೆರವೇರಿಸಲಾಯಿತು. ನಂತರ ಸಾರ್ವಜನಿಕವಾಗಿ ಅನ್ನ ಪ್ರಸಾದ ವಿತರಿಸಲಾಯಿತು.
ಎಚ್ಚರವಿರಬೇಕು ನಡನುಡಿಯಲ್ಲಿ, ಎಚ್ಚರವಿರಬೇಕು ಭವಸಾಗರದಲ್ಲಿ.
ಬರುವಂತ ವೀರಭದ್ರೇಶ್ವರ ವಿಜಯವನ್ನು ಸಾಧಿಸಿದಂತ ಪ್ರಪಂಚ ಜಾತನಾಗಿ ಬ್ರಹ್ಮಮಾನಸ ತರುಣ ನಾರದ ಬ್ರಹ್ಮಮಾನಸ ತರುಣಿಯಾಗಿರುವ ಮಾಲಿನಿ ಎಂಬಂತ ಎರಡು ಮಕ್ಕಳಿಗೆ ಜನ್ಮವನ್ನು ಕೊಟ್ಟು ಪ್ರಕಾರ ಸತ್ಯಲೋಕದಲ್ಲಿ ಕಾಲವನ್ನು ಕಳೆಯುತ್ತಿರುವ ಸಮಯ.
ಶ್ರೀ ಮಾರಿಕಾಂಬ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಯಾದ ಸಾಧ್ವಿ ಎಂ ಪ್ರತಿಭಾ ಕಾರಂಜಿಯಲ್ಲಿ ಇಂಗ್ಲಿಷ್ ಭಾಷಣ ಪ್ರಥಮ, ರಾಜ್ಯ ಮಟ್ಟಕ್ಕೆ ಆಯ್ಕೆ. SIRSI ಶೈಕ್ಷಣಿಕ ಜಿಲ್ಲೆಯ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಶ್ರೀ ಮಾರಿಕಾಂಬ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಯಾದ ಸಾಧ್ವಿ ಎಂ ಇಂಗ್ಲಿಷ್ ಭಾಷಣ ಪ್ರಥಮ, ಮಾನ್ಯ ಹೆಗಡೆ ಜನಪದ ಗೀತೆ ಪ್ರಥಮ ಸ್ಥಾನ ಗಳಿಸಿದ್ದಾರೆ. ಇವರ ಈ ಸಾಧನೆಗೆ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಶಾಸಕರಾದ BHIMANNA NAIK ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಕದಂಬ ಕನ್ನಡ ಜಿಲ್ಲೆ ಮತ್ತು ಬನವಾಸಿ ತಾಲೂಕು ರಚನೆ ಮಾಡುವ ಕುರಿತು ವಿಧಾನಸಭಾ ಅಧಿವೇಶನದಲ್ಲಿ ಪ್ರಸ್ತಾವಿಸುವಂತೆ ಮನವಿ ನೀಡಿದ ಅನಂತಮೂರ್ತಿ ಹೆಗಡೆ. ಕದಂಬ ಕನ್ನಡ ಜಿಲ್ಲಾ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್ ಅಧ್ಯಕ್ಷರಾದ ಅನಂತಮೂರ್ತಿ ಹೆಗಡೆಯವರು ಮಾಜಿ ಸಚಿವ ಹಾಲಿ ಶಾಸಕ R V DESHPANDE ಅವರಿಗೆ ಉತ್ತರ ಕನ್ನಡ ಜಿಲ್ಲೆಯ ಘಟಕದ ಮೇಲಿನ 7 ತಾಲೂಕು ಒಳಗೊಂಡ ಕದಂಬ ಕನ್ನಡ ಜಿಲ್ಲೆ ಮತ್ತು ಬನವಾಸಿ ತಾಲೂಕು ರಚನೆ ಮಾಡುವ ಕುರಿತು ವಿಧಾನಸಭೆಯ ಅಧಿವೇಶನದಲ್ಲಿ ಪ್ರಸ್ತಾವಿಸುವಂತೆ, ಜೊತೆಗೆ ಈ ಹೋರಾಟಕ್ಕೆ ಬೆಂಬಲ ನೀಡುವಂತೆ ಮನವಿ ನೀಡಿದರು. ಈ ಸಂದರ್ಭದಲ್ಲಿ ಕದಂಬ ಕನ್ನಡ ಜಿಲ್ಲಾ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್ ಅಧ್ಯಕ್ಷರಾದ VM Bhat, GS Hegde Halasarige, Shivanand Deshalli, Nagaraj Joshi Sonda, Santosh Naik Byagadde ಇತರರು ಉಪಸ್ಥಿತರಿದ್ದರು.
ಎಂಪ್ಲಾಯಿ ನಿಮ್ ಕಡೆ ನಾ ಕೆಲಸ ಮಾಡಿದ್ದೀನಿ ಸರ್. ಕದಬೋತ್ಸವ ನಾನೇ ಇನ್ಚಾರ್ಜ್ ಇದ್ದೆ.
ಅವರು ನಿವೃತ್ತ RTO ಆಫೀಸಲ್ಲಿದ್ದಾರೆ. ಸರ್, ನಾಳೆ ನಾವು ಬೆಳಗಾವಿಯಲ್ಲಿ ಇರ್ತೇವೆ, ನಾವು ಹೋರಾಟ ಮಾಡ್ತಾ ಇರ್ತೇವೆ.
ಬರ್ರಿ,
ಒಂದ್ಸಲ ಬಂದು ಆಶೀರ್ವಾದ ಮಾಡಿ ಹೋಗ್ಬೇಕು.
ಮಾಡ್ರಿ. ನೋಡಪ್ಪ, ಒಂದು ಮಾತು ಹೇಳ್ತೀನಿ, ನಾನು ಸುಳ್ಳು ಮಾತಾಡೋದಿಲ್ಲ.
ಸುವರ್ಣ ಗಾರ್ಡನ್
I can't assure you I support ಅಂತ.
ಸರಿ ಸರ್, ಸರಿ ಸರಿ
ನನ್ನ ಮೇಲೆ ಜವಾಬ್ದಾರಿ ಇದೆ. ಸಿ, ನನಗೆ ಎಷ್ಟು ಫಾಲೋವರ್ಸ್ ಅದಾರೆ ದೇವಿಗೆ ಗೊತ್ತು, ನನಗೆ ಗೊತ್ತಿಲ್ಲ. ಸೊ ನಾನು ಏನು ಸ್ಟೇಟ್ಮೆಂಟ್ ಮಾಡ್ಬೇಕಂದ್ರೆ ಜವಾಬ್ದಾರಿ ಮಾಡ್ಬೇಕು. ನಾಳೆ ನಮ್ಮಲ್ಲಿ ಡಿಫ್ರೆನ್ಸಸ್ ಪಾರ್ಟಿಲಿ ಬರ್ಬೋದು, ನಮ್ಮ ಮತ್ತೆ ಪಾರ್ಟಿ ಡಿಸೈಡ್ ಆಗ್ಬೇಕು, ಕಾಂಗ್ರೆಸ್ ಪಾರ್ಟಿ ಏನು, ಯಾಕಂದ್ರೆ ನಮ್ಮ ಗೌರ್ಮೆಂಟ್ ಅದೇ.
ಹೌದು ಸರ್.
ನಾ ಏನು ಸ್ಟೇಟ್ಮೆಂಟ್ ಮಾಡಿದ್ರೆ ಗೌರ್ಮೆಂಟ್ಗೆ ಅಲ್ಲಿ ಎಂಪ್ಲಾಯ್ಮೆಂಟ್ ಆಗ್ಬಾರ್ದು. I will be very careful, right?
ಹಾಗೆ ನಾಳೆ ಒಂದ್ಸಲ ಬಂದು ಹೋಗಿ ಸರ್.
SIDDARAMAYA ನವರ ನೇತೃತ್ವದ ಸರ್ಕಾರದಲ್ಲಿ ಅಪವಾದ ಮಾಡುವಂತಹ ಯಾವುದೇ ಅವಕಾಶ ಮಾಡಿಕೊಟ್ಟಿಲ್ಲ: R V DESHPANDE. SIDDARAMAYA ನವರ ನೇತೃತ್ವದ ಸರ್ಕಾರದಲ್ಲಿ ಅಪವಾದ ಮಾಡುವಂತಹ ಯಾವುದೇ ಅವಕಾಶ ಮಾಡಿಕೊಟ್ಟಿಲ್ಲ. ಆದ್ದರಿಂದ ಬಿಜೆಪಿಯವರಿಗೆ ಸದನ ಹಾಳು ಮಾಡುವ ಕೆಲಸ ಬಿಟ್ಟರೆ ಬೇರೆ ಏನೂ ಇಲ್ಲ. SIDDARAMAYA ನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯುತ್ತಾರೆ. ಡಿಕೆಶಿ ಅವರು ಕೂಡ ಆ ಸ್ಥಾನ ಕೇಳುವುದರಲ್ಲಿ ತಪ್ಪಿಲ್ಲ. ಮುಂದೆ ಅವರಿಗೂ ಕೂಡ ಅವಕಾಶಗಳಿವೆ ಎಂದು ಮಾಜಿ ಸಚಿವ ಹಾಗೂ ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ R V DESHPANDE ಅವರು SIRSI ಯಲ್ಲಿ ತಿಳಿಸಿದ್ದಾರೆ.
ಚರ್ಚೆ ಮಾಡಿ ವಿಷಯ ಇಲ್ಲದ ಅವಾಗ ಏನು ಮಾಡ್ಬೇಕು ಪಾಪ ಅವರು? ದಿನ ಏನಾರ ಗಲಾಟೆ ಮಾಡಿ ಬಾಯ್ಕಾಟ್ ಮಾಡಿ ಹೊರಗೆ ಹೋಗೋದು, ಸಭಾತ್ಯಾಗ ಮಾಡೋದು ಮಾಡ್ಬೇಕಲ್ಲ ಪಾಪ ಅವ್ರು. ಇಲ್ಲಾಂದ್ರೆ ಮತ್ತೆ ಇದ್ರೆ ಏನು ಮಾತಾಡಕ್ಕೆ ಹೋಗೋ ಬಂಡವಾಳ. SIDDARAMAYA ಸರ್ಕಾರ ಮೇಲೆ ಅಪವಾದನೆ ಮಾಡಿಕೊಳ್ಳಿಕ್ಕೆ ಯಾವ ಅವಕಾಶ ವಿರೋಧ ಪಕ್ಷಗಳು ಕೊಟ್ಟಿಲ್ಲ. ಅಷ್ಟು ಸಮರ್ಥವಾಗಿ, ಚೆನ್ನಾಗಿ, ಪಾರದರ್ಶಕವಾಗಿ, ಸರಳ ಸರ್ವಾಂಗೀಣ ಅಭಿವೃದ್ಧಿ ದಿಕ್ಕಿನಲ್ಲಿ ವಿಚಾರ ಮಾಡಿ ಕೆಲಸ ಮಾಡ್ತಾ ಇದ್ದಾರೆ. ತಾನು ಮುಖ್ಯಮಂತ್ರಿ ಆಗ್ಬೇಕಂತ ಅವರ ಅಭಿಲಾಷೆ ಇದ್ರೆ ಇಂಪೀಚ್ಮೆಂಟ್ ಏನು ತಪ್ಪಿಲ್ಲ, ಏನ್ ತಪ್ಪದೆ. ಆದ್ರೆ ಸಮಯ ಬಂದಾಗ ಅವಕಾಶ ಬರ್ತವೆ. ಅವರೇನು ನಾನು ನಾಳೆ ಆಗ್ಬೇಕು ನಾಡ್ದ ಆಗ್ಬೇಕಂತ ಅವ್ರೇನು ಯಾವಾಗ ಹೇಳಿಲ್ಲ, ಹೇಳಿದಾರೆ ಹೇಳಿಲ್ಲ ಅವರು. ಹಾಗೆ ಅನಾವಶ್ಯಕವಾಗಿ ಇದು ಗೊಂದಲ ಬೇಡ. ಸರ್ಕಾರ ಬಹಳ ಸಮರ್ಥವಾಗಿ SIDDARAMAYA ನಾಯಕತ್ವದಲ್ಲಿ ಡಿ.ಕೆ. ಶಿವಕುಮಾರ್ನ ಸಂಪೂರ್ಣ ಸಹಕಾರದಿಂದ, ಎಲ್ಲರ ಸಹಕಾರದಿಂದ ನಡೀತಾ ಇದೆ. ಹಾಗಾಗಿ ಅವ್ರಿಗೇನು 2 ತಿಂಗಳಿಗೆ 2 ವರ್ಷಕ್ಕಂತ ಏನೇನು ಆಯ್ಕೆ ಮಾಡಿಲ್ಲ ನಾವು. ಶಾಸಕಾಂಗ ಪಕ್ಷ ಸರ್ವಾನುಮತದಿಂದ SIDDARAMAYA ಅವ್ರಿಗೆ ಮುಖ್ಯಮಂತ್ರಿಯಾಗಿ ನಾವು ಏನ್ ಮಾಡಿದ್ದೇವೆ, ಆಯ್ಕೆ ಮಾಡಿದ್ದೇವೆ. ನಿನ್ನೇನು ಹರ್ಷಿದ್ರು SIRSI ಯಲ್ಲಿ ಜಾಯ್ನ್ ಆದಾಗ ಬಿಜೆಪಿ ಜೆಂಡಾ ಕೈ ತಗೊಂಡ್ರ ಹಾರಿಸಿದರು. ಅದ ಪ್ರಕಾರ ಹಾರಿಸ್ತಾರೆ, ಏನ್ ತಪ್ಪದೆ? ಚುನಾವಣೆ ಹಾರಿಸ್ತಾರೆ ಅವರು, ಗೆಲ್ತೇವೆ ಅಂತ ಹೇಳಿಲ್ಲ, ಜೆಂಡಾ ಹಾರಿಸ್ತೇವೆ ಅಂತ ಹೇಳಿಲ್ಲ. ಚುನಾವಣೆಯಲ್ಲಿ
ಅಲ್ಲ ಸರ್, ನಿಮ್ಮ ಕಾಂಪಿಟೇಷನ್ ಅಂತಾರೆ ಸರ್ ಅವ್ರು. ದೇಶಪಾಂಡೆ ಅವ್ರಿಗೆ ನಾವು ಕಾಂಪಿಟೇಷನ್ ಕೊಡ್ತೇವೆ ಹೇಳ್ತಾರೆ ಸರ್.
ಅವರು ವಿಶ್ವೇಶ್ವರ್ ಎಲ್ಲ ಮುಖಂಡರ ಜೊತೆ ಕಾಂಪಿಟೇಷನ್ ಮಾಡ್ಬೇಕು. ನನಗೆ ಎಷ್ಟು ಶಕ್ತಿ ಅದೇ ಅಂತ ತಗೊಂಡು ವಿಚಾರ ಮಾಡ್ತಾರೆ. ನಾ ಶಕ್ತಿಶಾಲಿ ಅದೇನಂತ ಒಪ್ಕೊಂಡಾರ ಅವರು. ನೋಡಿ, ನಾನೀಗ ರಾಜಕೀಯ ಬಂದು ಎಷ್ಟು ವರ್ಷ ಆಯ್ತು? ಎಷ್ಟು ವರ್ಷ ಆಯ್ತು? 1900 ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಯ್ತು.